ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟದ ವತಿಯಿಂದ ನಾಳೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರೆ ಕೊಟ್ಟಿದ್ದೇವೆ ಎಂದು ಮೈಸೂರು ತಾಲೂಕು ಅಧ್ಯಕ್ಷರಾದ ನುಗ್ಗಹಳ್ಳಿ ಶಿವಕುಮಾರ ಚಿಕ್ಕಣ್ಣಗೌಡ ಅವರು ಇಂದು ಮೈಸೂರಿನ ಜಲದರ್ಶಿನಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ನಂತರ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಕೇಂದ್ರ ಸಚಿವ ಅಮಿತ್ ಶಾ ಅವರು ತಮ್ಮ ಹೇಳಿಕೆಯನ್ನ ವಾಪಸ್ ತೆಗೆದುಕೊಳ್ಳಬೇಕು, ಇಲ್ಲವಾದರೆ ರಾಜೀನಾಮೆ ನೀಡಿ, ರಾಜೀನಾಮೆ ನೀಡದೆ ಹೋದರೆ ಮುಂದಿನ ದಿನಗಳಲ್ಲಿ ರಾಜ್ಯದಿಂದ ದೆಹಲಿ ಚಲೋವನ್ನ ಆರಂಭಿಸಬೇಕಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಯಪುರ ಬ್ಲಾಕ್ ಅಧ್ಯಕ್ಷರಾದ ರಾಮು, ದೊಡ್ಡ ಮಾರಗೌಡನಹಳ್ಳಿ ಉಪಾಧ್ಯಕ್ಷರಾದ ಉಮೇಶ್ ಇಲವಳ್ಳೆ, ಹೋಬಳಿ ಸಂಘಟನಾ ಕಾರ್ಯದರ್ಶಿ ಸುರೇಶ್, ಜಯಮ್ಮ, ನಾಗಣ್ಣ, ಸಿದ್ದರಾಜು ಹಾಜರಿದ್ದರು. ಟಿಎಸ್.
ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು ಅಹಿಂದ ತಾಲೂಕು ಅಧ್ಯಕ್ಷರು. ಗೃಹ ಮಂತ್ರಿಯಾದ ಮಂತ್ರಿಯರಾದ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿಕೆಯನ್ನು ಕೂಡಲೇ ಹಿಂತೆಗೆದುಕೊಳ್ಳಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ನೀಡಬೇಕು. ನೀಡದೆ ಹೋದರೆ ರಾಜ್ಯಾದ್ಯಂತ ನಾವು ಅಹಿಂದ ಅಹಿಂದ ಸಂಘಟನೆ ವತಿಯಿಂದ ದೆಹಲಿ ಚಲೋ ಆರಂಭಿಸಿಕೊಳ್ಳಲಾಗುತ್ತೆ.
ಈಗ ನಾಳೆ ತಾವು ಸ್ಟ್ರೈಕ್ ಮಾಡ್ತಾ ಇದ್ದೀರಾ ಸರ್, ಎಷ್ಟು ಜನ ಸೇರ್ಬೋದಂತ ತಾವು ತಾಲೂಕು ಅಧ್ಯಕ್ಷರಾಗಿದ್ದೀರಾ?
ಹೌದು
ಯಾವ ರೀತಿ ಜನ ಸೇರಿಸಿ ಯಾವ ರೀತಿ ಕಾರ್ಯಕ್ರಮ ನಡಿಬೇಕಂತ ಏನಾದ್ರು ಆಯೋಜನೆ ಮಾಡ್ಕೊಂಡಿದ್ದೀರಾ ಏನಾರು?
ಹೌದು ಸರ್, ತುಂಬ ತುಂಬ ಜನ ಅಂತಂದರೆ ಲಕ್ಷಾನುಗಟ್ಟಲೆ ಜನದಿಂದ ಸೇರಿ ನಾವು ಬಂದ್ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಸರ್.
ಯಾರ್ಯಾರು ಬರ್ಬೋದು ಸರ್ ನಿಮ್ಮ ಈ ಪ್ರತಿಭಟನೆ ಸಮಯದಲ್ಲಿ? ಯಾರು ಬರ್ತಾ ಇದ್ದಾರಾ ಲೀಡ್ ಮುಖಂಡರುಗಳು?
ಹೌದು ಸರ್, ಎಲ್ಲ ಬರ್ತಾರೆ.
ಯಾರ್ಯಾರು ಬರ್ತಾ ಇದ್ದೀರಾ ಸರ್?
ರಾಜ್ಯಾದ್ಯಂತ ಗೌರವ ರಾಜ್ಯಾದ್ಯಂತ ಗೌರವಾಧ್ಯಕ್ಷರು ಸ್ವಾಮಿಗೌಡರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಸ್ವಾಮಿಗೌಡರವರು ಬರ್ತಾಯಿದ್ದಾರೆ. ಎಲ್ಲ ನಮ್ಮ ಅಹಿಂದ ಒಕ್ಕೂಟದ ಏನೇ ಯಾರೇ ಇದಿರಲಿ ಎಲ್ಲ ಪೂರ ಬರ್ತಾಯಿದ್ದೀವಿ ಸರ್ ಒಗ್ಗಟ್ಟಾಗಿ. ನಾಳೆ ನಡೆಯುವ ನಮ್ಮ ಅಹಿಂದ ಸಂಘಟನೆ ಪ್ರತಿಭಟನೆಯಲ್ಲಿ ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಕಾರ್ಯಕರ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.